ಇವತ್ತಿನ ರೆಸಿಪಿ ರವೆನ ಬಳಸಿ ರುಚಿಯಾಗಿ ಗರಿ ಗರಿಯಾಗಿ ಮಸಾಲೆ ವಡೆ ಮಾಡೋದನ್ನು ತೋರಿಸ್ತಾ ಇದ್ದೀನಿ. ನಮಸ್ಕಾರ ಎಲ್ರಿಗೂ, ನಾನು ಚೈತ್ರ, ಕನ್ನಡತಿ ಪಾಕಶಾಲೆಗೆ ಸ್ವಾಗತ. ಹಾಗೆ ಯಾರೆಲ್ಲ ನೋಡ್ತಾ ಇದ್ದೀರಾ, ನನ್ನ ರೆಸಿಪೀಸ್ ಇಷ್ಟ ಆಗ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಬೇಡಿ. ಗರಿ ಗರಿಯಾದ ರುಚಿಯಾದ ಮಸಾಲೆ ರವೆ ವಡೆ ಮಾಡೋದು ಹೇಗೆ ಅಂತ ನೋಡೋಣ. ಒಂದು ಮಿಕ್ಸಿಂಗ್ ಬೌಲ್ಗೆ 2.5 ಕಪ್ಪು ಚಿರೋಟಿ ರವೆನ ಹಾಕ್ಕೊಳ್ತಾ ಇದ್ದೀನಿ. ಚಿರೋಟಿ ರವೆನ ಬಳಸಿದ್ರೆ ವಡೆ ಸ್ವಲ್ಪ ಸ್ಮೂತಾಗಿ ಚೆನ್ನಾಗಿ ಬರುತ್ತೆ. ಜೊತೆಗೆ ಅರ್ಧ ಕಪ್ಪು ಅಕ್ಕಿ ಹಿಟ್ಟನ್ನು ಹಾಕ್ಕೊಳ್ತಾ ಇದ್ದೀನಿ. ಮಸಾಲೆನ ಹಾಕ್ಕೊಳ್ಳೋಣ. ಒಂದು 8ರಿಂದ 10 ಹಸಿಮೆಣಸಿನ್ಕಾಯಿನ ಸಣ್ಣದಾಗಿ ಹೆಚ್ಚಿ ತೊಗೊಂಡಿದ್ದೀನಿ. ಸಣ್ಣದಾಗಿ ಹೆಚ್ಚಿರುವಂತಹ ತೆಂಗಿನಕಾಯಿ, ಒಂದು ಇಡೀ ಕೊತ್ತಂಬರಿ ಸೊಪ್ಪು, ಒಂದೆರಡರಿಂದ ಮೂರು ಗರಿ ಕರಿಬೇವಿನ ಸೊಪ್ಪನ್ನ ಸಣ್ಣದಾಗಿ ಹೆಚ್ಕೊಂಡಿದ್ದೀನಿ. 4ರಿಂದ 5 ಈರುಳ್ಳಿನ ಮೀಡಿಯಮ್ ಸೈಜಾಗಿ ಸಣ್ಣದಾಗಿ ಉದ್ದಾಗಿ ಹೆಚ್ಕೊಂಡು ತೊಗೊಂಡಿದ್ದೀನಿ. ಈ ಎಲ್ಲ ಮಸಾಲೆಗಳನ್ನು ರವೆಗೆ ಹಾಕ್ಕೊಳ್ತಾ ಇದ್ದೀನಿ. ಈ ಮಸಾಲೆಗಳು ವಡೆಗೆ ತುಂಬಾ ರುಚಿನ ಕೊಡುತ್ತೆ ಅಂತಲೇ ಹೇಳ್ಬೋದು. ಅರ್ಧ ಕಪ್ಪು ಕಡಲೆ ಬೀಜನ ಹುರಿದು ಸಿಪ್ಪೆ ತೆಗೆದು ದಪ್ಪ ದಪ್ಪದಾಗಿ ಈ ರೀತಿ ಕುಟ್ಟಿ ಹಾಕ್ಕೊಂಡಿದ್ದೀನಿ. 4 ಸ್ಪೂನಷ್ಟು ಹುರ್ಗಡ್ಲೆನ ಹಾಕ್ಕೊಳ್ತಾ ಇದ್ದೀನಿ. 2 ಸ್ಪೂನು ಕೊತ್ತಂಬರಿ ಬೀಜನ ಈ ರೀತಿ ದಪ್ಪ ದಪ್ಪದಾಗಿ ಕುಟ್ಟಿ ಹಾಕ್ಕೊಂಡಿದ್ದೀನಿ. ಜೊತೆಗೆ 2 ಸ್ಪೂನು ಎಳ್ಳನ್ನ ಹಾಕ್ಕೊಳ್ತಾ ಇದ್ದೀನಿ. ಎಳ್ಳು ಆಪ್ಷನಲ್ಲು, ತಿಂದೇರೋರಿದ್ದರೆ ಸ್ಕಿಪ್ ಮಾಡ್ಕೊಳ್ಬೋದು. 1 ಸ್ಪೂನು ಜೀರಿಗೆನ ಹಾಕ್ಕೊಳ್ತಾ ಇದ್ದೀನಿ. ಎಳ್ಳನ್ನು ಹಾಕಿದ್ರೆ ತುಂಬಾ ರುಚಿಯಾಗಿರುತ್ತೆ. ರುಚಿಗೆ ತಕ್ಕಷ್ಟು ಉಪ್ಪನ್ನ ಹಾಕ್ಕೊಳ್ತಾ ಇದ್ದೀನಿ. ರವೆಗೆ ಎಲ್ಲ ಮಸಾಲೆಗಳನ್ನು ಹಾಕ್ಕೊಂಡಿದ್ದಾಗಿದೆ. ಕೈಯಿಂದಲೇ ಈ ರೀತಿ ಈರುಳ್ಳಿನ ಇಸ್ಕೊಳ್ತಾ ಇಸ್ಕೊಳ್ತಾ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಅದರಿಂದ ಈರುಳ್ಳಿಯಲ್ಲಿರುವಂತಹ ನೀರಿನಂಶ ಬಿಡೋದ್ರಿಂದ ರವೆಗೆ ಎಷ್ಟು ನೀರು ಹಾಕ್ಕೊಳ್ಬೋದು ಅಂತ ಗೊತ್ತಾಗುತ್ತೆ. ಒಂದು ಸೌಟು ಎಣ್ಣೆನ ಈ ರೀತಿ ಚೆನ್ನಾಗಿ ಕಾಯಿಸಿ ಹಾಕ್ಕೊಳ್ತಾ ಇದ್ದೀನಿ. ಎಣ್ಣೆನ ಈ ರೀತಿ ಕಾಯಿಸಿ ಹಾಕೋದ್ರಿಂದ ವಡೆ ತುಂಬಾ ಗರಿ ಗರಿಯಾಗಿ ಬರುತ್ತೆ. ಈ ರೀತಿ ಮಿಕ್ಸ್ ಮಾಡಿದ ನಂತರ ಒಂದು 10 ನಿಮಿಷ ತಟ್ಟೆನ ಮುಚ್ಚಿ ಹಾಗೆ ಇಡೋಣ. ಒಂದು 10 ನಿಮಿಷ ಈ ರೀತಿ ಇಡೋದ್ರಿಂದ ಈರುಳ್ಳಿಯಲ್ಲಿರುವಂತಹ ನೀರಿನ ಅಂಶನ ರವೆ ತುಂಬ ಚೆನ್ನಾಗಿ ಹೀರ್ಕೊಂಡಿರುತ್ತೆ. ಇದಕ್ಕೆ ಒಂದೆರಡು ಕಪ್ಪಷ್ಟು ನೀರನ್ನು ಚೆನ್ನಾಗಿ ಕುದಿಸಿ ತೊಗೊಂಡಿದ್ದೀನಿ. ಮೊದಲಿಗೆ 1 ಕಪ್ಪಷ್ಟು ಹಾಕ್ಕೊಂಡು ಒಂದ್ಸರಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಒಂದ್ಸರಿ ಮಿಕ್ಸ್ ಮಾಡ್ಕೊಂಡ ನಂತರ ಇನ್ನೂ ಸ್ವಲ್ಪ ಬೇಕು ಅನ್ಸಿದ್ರೆ ಹಾಕ್ಕೊಂಡು ಮತ್ತೆ ಒಂದ್ಸರಿ ಮಿಕ್ಸ್ ಮಾಡ್ಕೊಳ್ಳೋಣ. ನೀರು ತುಂಬ ಬಿಸಿ ಇರೋದ್ರಿಂದ ಸ್ಪೂನ್ನಿಂದನೇ ಒಂದ್ಸರಿ ಮಿಕ್ಸ್ ಮಾಡಿಕೊಂಡು ನಂತರ ಕೈಯಿಂದ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ನಾದ್ಕೊಳ್ಳೋಣ.
ಈ ರೀತಿ ಎಣ್ಣೆನ ಕಾಯಿಸಿ ಹಾಕ್ಕೊಳ್ಳೋದು ಮತ್ತು ನೀರನ್ನು ಕುದಿಸಿ ಹಾಕೋದ್ರಿಂದ ವಡೆ ತುಂಬಾ ಸ್ಮೂತಾಗಿ ಗರಿ ಗರಿಯಾಗುತ್ತವೆ. ಚೆನ್ನಾಗಿ ಕೈಯಿಂದಲೇ ಮಿಕ್ಸ್ ಮಾಡ್ಕೊಳ್ತಾ ಇದನ್ನು ಈ ರೀತಿ ನಾದ್ಕೊಳ್ಬೇಕಾಗತ್ತೆ. ತುಂಬ ತೆಳುವಾಗೂ ಇಲ್ಲ ಅಥವಾ ತುಂಬ ಗಟ್ಟಿಯಾಗೂ ಇಲ್ಲ. 2.5 ಕಪ್ಪು ರವೆ, ಅರ್ಧ ಕಪ್ಪು ಅಕ್ಕಿ ಹಿಟ್ಟಿಗೆ ನಾನಿಲ್ಲಿ 2 ಕಪ್ಪು ನೀರನ್ನು ಬಳಸಿದ್ದೀನಿ. ಮಿಕ್ಸ್ ಮಾಡಿದ ನಂತರ ಒಂದು 10 ನಿಮಿಷ ಹಾಗೆ ಮುಚ್ಚಿಡೋಣ. ನಂತರ ರವೆ ಈ ರೀತಿ ತುಂಬ ಚೆನ್ನಾಗಿ ಅರಳ್ಕೊಂಡಿರುತ್ತೆ. ಅದರಿಂದ ವಡೆ ತುಂಬ ಗರಿ ಗರಿಯಾಗಿ ಸ್ಮೂತಾಗಾಗುತ್ತವೆ. ಈಗ ಇದನ್ನು ವಡೆ ಆಕಾರಕ್ಕೆ ಕೈಯಿಂದನೇ ತಟ್ಕೊಳ್ಳೋಣ. ನಾನಿಲ್ಲಿ ನೀರು ಕೈನ ಮಾಡ್ಕೊಳ್ತಾ ಇದ್ದೀನಿ, ಅದರಿಂದ ಕೈಗೆ ಸ್ವಲ್ಪನೂ ಕೂಡ ಅಂಟೋದಿಲ್ಲ. ನಿಮಗೆ ಯಾವ ಗಾತ್ರಕ್ಕೆ ಬೇಕೋ ಆ ಗಾತ್ರಕ್ಕೆ ಈ ರೀತಿ ವಡೆನ ತಟ್ಕೊಳ್ಬೋದು. ನಾನು ಮೀಡಿಯಮ್ ಸೈಜಾಗಿ ವಡೆನ ತಟ್ಕೊಂಡಿದ್ದೀನಿ. ತುಂಬ ಸಣ್ಣದಾಗೂ ಮಾಡ್ಕೊಂಡಿಲ್ಲ, ತುಂಬ ದೊಡ್ಡದಾಗೂ ಕೂಡ ಮಾಡ್ಕೊಂಡಿಲ್ಲ. ಇನ್ನೊಂದು ಕಡೆ ಎಣ್ಣೆನೂ ಕೂಡ ಕಾಯ್ಲಿಕ್ಕೆ ಇಟ್ಟಿದ್ದೆ. ಎಣ್ಣೆ ತುಂಬ ಚೆನ್ನಾಗಿ ಈ ರೀತಿ ಕಾಯ್ದಿದೆ. ವಡೆನ ಈ ರೀತಿ ಕೈಯಿಂದ ತಟ್ಟಿ ತಟ್ಟಿ ಹಾಕ್ಕೊಳ್ತಾ ಇದ್ದೀನಿ. ನಿಮಗೆ ಬೇಕು ಅಂದರೆ ಮೊದಲೇ ತಟ್ಬಿಟ್ಟು ಒಂದು ತಟ್ಟೆಯಲ್ಲಿ ಇಟ್ಕೊಂಡು ನಂತರ ಬೇಕಾದರೂ ಕೂಡ ಈ ರೀತಿ ಕರೀಲಿಕ್ಕೆ ಹಾಕ್ಕೊಳ್ಬೋದು. ಈ ವಡೆ ಎಷ್ಟು ರುಚಿಯಾಗಿರುತ್ತೆ ಅಂದರೆ ಮತ್ತೆ ಮತ್ತೆ ಮಾಡ್ಕೊಂಡು ತಿನ್ನಬೇಕು ಅನಿಸುತ್ತೆ, ಅಷ್ಟು ರುಚಿಯಾಗಿರುತ್ತೆ. ತಿಂಗ್ಳುಗಟ್ಟಲೆ ಇಟ್ಟರೂ ಕೂಡ ಈ ವಡೆ ಕೆಡೋದಿಲ್ಲ. ಈ ವಡೆನ ಮಾಡಿಟ್ಕೊಂಡ್ರೆ ಊಟದ ತಿಂಡಿ ಜೊತೆಗೆ ನಂಚ್ಕೊಳ್ಳಿಕ್ಕೆ ಅಥವಾ ಕಾಫಿ ಟೀ ಜೊತೆಗೆ ನಂಚ್ಕೊಳ್ಳಿಕ್ಕೆ ತುಂಬಾ ರುಚಿಯಾಗಿರುತ್ತೆ. ಈ ರೀತಿ ತಟ್ಟಿ ಒಂದು 6-7 ವಡೆಗಳನ್ನ ಹಾಕ್ಕೊಂಡಿದ್ದೀನಿ. 1-2 ನಿಮಿಷದ ನಂತರ ಇದನ್ನು ಮಗ್ಚಾಕೊಳ್ತಾ ಬೇಯಿಸ್ಕೊಳ್ಳೋಣ. ಮೀಡಿಯಮ್ ಫ್ಲೇಮಲ್ಲಿ ಮಗ್ಚಾಕೊಳ್ತಾ ಹೊಂಬಣ್ಣಕ್ಕೆ ಬರೋ ತನಕ ಕರ್ಕೊಳ್ಳೋಣ. ಈ ರೀತಿ ಹೊಂಬಣ್ಣಕ್ಕೆ ಬಂದ ನಂತರ ವಡೆನ ಎಣ್ಣೆಯಿಂದ ಮೇಲೆತ್ತಿ ಈ ರೀತಿ ಮತ್ತೆ ಎಣ್ಣೆ ಒಳಗಡೆ ಬಿಡೋದ್ರಿಂದ ವಡೆ ತುಂಬ ಗರಿ ಗರಿಯಾಗಿ ಚೆನ್ನಾಗಾಗುತ್ತೆ. ಮಸಾಲ ರವೆ ವಡೆ ತುಂಬ ಚೆನ್ನಾಗಿ ಗರಿ ಗರಿಯಾಗಿ ಕೆಂಪುಗೆ ಬೆಂದಿದ್ದಾಗಿದೆ. ಈಗ ಇದನ್ನು ತೆಕ್ಕೊಳ್ಳೋಣ. ನೋಡ್ತಾ ಇದ್ದೀರಲ್ಲ ಎಷ್ಟು ಚೆನ್ನಾಗಿ ವಡೆ ರೆಡಿಯಾಗಿದೆ ಅಂತ. ಈ ವಡೆನ ತಟ್ಟಿ ಹಾಕೋದಲ್ಲದೆ ಈ ರೀತಿ ಗೋಲಿ ಆಕಾರಕ್ಕೂ ಕೂಡ ಹಾಕ್ಕೊಳ್ಬೋದು. ಗೋಲಿ ಆಕಾರಕ್ಕೂ ಕೂಡ ವಡೆ ತುಂಬಾ ಚೆನ್ನಾಗಿರುತ್ತೆ. ತುಂಬ ದಪ್ಪಗೆ ಹಾಕೊಳ್ಳೋದು ಬೇಡ, ಮೀಡಿಯಮ್ ಸೈಜು ಗೋಲಿ ಆಕಾರಕ್ಕೆ ಹಾಕೊಳ್ಳೋದ್ರಿಂದ ವಡೆ ಒಳಗಡೆ ತುಂಬ ಚೆನ್ನಾಗಿ ಬೇಯುತ್ತೆ. ಮೀಡಿಯಮ್ ಫ್ಲೇಮಲ್ಲೇ ಗೋಲಿ ವಡೆನೂ ಕೂಡ ಬೇಯಿಸ್ಕೊಳ್ಳೋಣ ಹೊಂಬಣ್ಣಕ್ಕೆ ಬರೋ ತನಕ. ಈ ರೀತಿ ಗೋಲಿ ಆಕಾರಕ್ಕೆ ಮಾಡಿಕೊಂಡ್ರೂ ಕೂಡ ವಡೆ ತುಂಬಾ ಚೆನ್ನಾಗಿರುತ್ತೆ. ಈ ರೀತಿ ಹೊಂಬಣ್ಣಕ್ಕೆ ಬರೋ ತನಕ ಚೆನ್ನಾಗಿ ಬೇಯಿಸ್ಕೊಂಡ್ರೆ ವಡೆ ತುಂಬಾ ರುಚಿಯಾಗಿಯೂ ಇರುತ್ತೆ, ಗರಿ ಗರಿಯಾಗೂ ಕೂಡ ಇರುತ್ತೆ, ಹಾಗೆ ಒಳಗಡೆನೂ ಕೂಡ ತುಂಬ ಚೆನ್ನಾಗಿ ಬೆಂದಿರುತ್ತೆ. ಈ ರೀತಿ ನಿಮಗೆ ಗೋಲಿ ಆಕಾರಕ್ಕೆ ಬೇಕು ಅಂದರೆ ಗೋಲಿ ಆಕಾರಕ್ಕೆ, ಅಥವಾ ತಟ್ಟಿ ಮಾಡ್ಕೋಬೇಕು ಅಂದರೆ ತಟ್ಟಿನೂ ಕೂಡ ಮಾಡ್ಕೊಳ್ಬೋದು. ಈ ವಡೆ ಚಟ್ನಿ ಅಥವಾ ಪುದೀನ ಚಟ್ನಿ ಜೊತೆ ತಿನ್ನಲಿಕ್ಕೆ ತುಂಬಾ ರುಚಿಯಾಗಿರುತ್ತೆ. ಸಂಜೆ ಹೊತ್ತು ಕಾಫಿ ಟೀ ಜೊತೆಗೆ ಈ ರೀತಿ ರುಚಿಯಾಗಿ ಗರಿ ಗರಿಯಾಗಿ ಒಂದು ವಡೆ ಇದ್ದರೆ ಎಷ್ಟು ಅದ್ಭುತ ಅನಿಸುತ್ತೆ ಅಲ್ವಾ? ಊಟದ ಜೊತೆಗೆ ನಂಚ್ಲಿಕ್ಕೂ ಕೂಡ ಈ ರೀತಿ ಒಂದೆರಡು ವಡೆ ಇದ್ದಿದ್ರೆ ಎಷ್ಟು ಚೆನ್ನಾಗಿರ್ತಿತ್ತು ಊಟ ಅನಿಸುತ್ತೆ ಅಲ್ವಾ? ನೀವು ಕೂಡ ಈ ರೀತಿ ಮಾಡಿಟ್ಕೊಂಡು ಯಾವಾಗ ಬೇಕೋ ಆವಾಗ ತಿನ್ಬೋದು. ಈ ವಡೆ ಎಷ್ಟು ಸ್ಮೂತಾಗಿ ಗರಿ ಗರಿಯಾಗಿರುತ್ತೆ ಅಂದರೆ ಇಷ್ಟು ಸ್ಮೂತಾಗಿ ಗರಿ ಗರಿಯಾಗಿರುತ್ತೆ. ಈ ವಡೆನ ತಿನ್ನುವಾಗ ಬಾಯಿಗೆ ಸಿಗೋ ಆ ತೆಂಗಿನಕಾಯಿ ಚೂರು, ಕಡಲೆ ಬೀಜ ರುಚಿ ಅಂತೂ ಆಹಾ ಅನಿಸ್ಬಿಡುತ್ತೆ, ಅಷ್ಟು ರುಚಿ ಚೆನ್ನಾಗಿರುತ್ತೆ. ನೀವು ಕೂಡ ಟ್ರೈ ಮಾಡಿ ನೋಡಿ. ಜೊತೆಗೆ ನನ್ನ ರೆಸಿಪೀಸ್ ಇಷ್ಟ ಆಗ್ತಾಯಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಬೇಡಿ. Thank you so much for watching.